ಸಮಸ್ತ ಕನ್ನಡಿಗರಿಗೂ ಸ್ವಾಗತ. ಇವತ್ತು ಬೇಸಿಗೆಗೆ ತಂಪು ನೀಡುವಂತ ರಾಗಿ ಪಾನಕ ಅಥವಾ ragi milkshake ಹೇಗೆ ಮಾಡೋದಂತ ನೋಡೋಣ. ಇದಕ್ಕೆ ನಾವು ಹಾಲು ಹಾಕಿ ಮಾಡ್ತಾ ಇಲ್ಲ, ರಾಗಿಯನ್ನ ರುಬ್ಬಿ ಅದರ ಹಾಲನ್ನ ತೆಗೆದು ಮಾಡ್ತಾ ಇದ್ದೇವೆ. ಇದಕ್ಕೆ ಮೊದಲು 1 ಕಪ್ ಆಗುವಷ್ಟು ಇಡೀ ರಾಗಿ ಕಾಳು ಮತ್ತೆ 15 ಬಾದಾಮನ್ನ ತಣ್ಣೀರಿನಲ್ಲಿ ನೆನೆಸಿ ಇಡಬೇಕು ಚೆನ್ನಾಗಿ. ಬಾದಾಮು ಮತ್ತೆ ರಾಗಿಯನ್ನ ನೀರ್ ಹಾಕಿ ಸಾಧಾರಣ ಒಂದು ಅರ್ಧ ಗಂಟೆಯಿಂದ 1 ಗಂಟೆಗಳ ಕಾಲ ನೆನೆಸಿ ಇಡಬೇಕು. ನಂತರ ನಾನು ನೀರನ್ನೆಲ್ಲ ಬಸ್ದಿದ್ದೇನೆ. ಈಗ ಇದನ್ನ ಮಿಕ್ಸಿ ಜಾರಿಗೆ ಹಾಕೊಂಡು ನುಣ್ಣಗೆ ರುಬ್ಬಬೇಕು. ಇದನ್ನ ಎಷ್ಟು ನುಣ್ಣಗಾಗ್ತದೆ ಅಷ್ಟು ನುಣ್ಣಗೆ ರುಬ್ಬಬೇಕು, ಯಾಕಂದ್ರೆ ನಂತರ ನಾವು ಇದನ್ನ ಗಾಳಿಸ್ತೇವೆ. ಗಾಳಿಸುವಾಗ ಅದರ ಸಿಪ್ಪೆ ಅಂಶ ಮಾತ್ರ ಉಳಿದಿದ್ದು ಹೋಗ್ಬೇಕೇ ವಿನ ಹಾಲಿನ ಅಂಶ ಹೋಗ್ಬಾರ್ದು. ಹಾಗಾಗಿ ನುಣ್ಣಗೆ ರುಬ್ಕೊಳ್ಬೇಕು. ರುಬ್ಬುವಾಗ ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕಿ ರುಬ್ಕೊಂಡಿದ್ದೇನೆ. ಈಗ ನಾನು ಇದನ್ನ ಗಾಳಿಸ್ಕೊಳ್ತೇನೆ. ನೀವು ಇನ್ನೂ ನುಣ್ಣಗೆ ರುಬ್ಬಿದ್ರೆ ಗಾಳಿಸದೆ ಹಾಗೆ ಕೂಡ ಇದನ್ನ ಸೇವಿಸಬಹುದು, ಇನ್ನೂ ಹೆಲ್ದಿ ಆಗಿರ್ತದೆ. ಇದನ್ನ ಹೀಗೆ ರುಬ್ಬಿಕೊಂಡು ಸೋಸ್ಕೊಂಡು ಆ ಸಿಪ್ಪೆ ಅಂಶವನ್ನೆಲ್ಲ ನಾನು ತೆಗಿತಾ ಇದ್ದೇನೆ. ಇಲ್ಲಿ ನಾವು ಈ ರೀತಿ ಮಾಡಿಕೊಂಡು ವಾರಕ್ಕೆ 2 ಸಾರಿ ಅಥವಾ 3 ಸಾರಿ ಕುಡಿಬಹುದು. ದೇಹಕ್ಕೆ ತುಂಬಾ ತಂಪು, ಮತ್ತೆ ಮಕ್ಕಳಿಗೂ ಕೊಡ್ಬೋದು, ದೊಡ್ಡವರಿಗೂ ಕೂಡ ಕೊಡ್ಬೋದು. ನಾನು 1 ಕಪ್ ರಾಗಿಗೆ ಒಟ್ಟು 3 ಗ್ಲಾಸ್ ನೀರನ್ನು ಉಪಯೋಗಿಸಿದ್ದೇನೆ. ಇದನ್ನ ಚೆನ್ನಾಗಿ ಹೀಗೆ ಸೋಸ್ಕೊಳ್ಬೇಕು. ಈಗ ರಾಗಿ ಹಾಲನ್ನ ತೆಗ್ದಿದ್ದೇವಲ್ಲ, ಇದಕ್ಕೆ ಒಂದು 1/4 ಚಮಚ ಏಲಕ್ಕಿ ಪುಡಿ ಹಾಕ್ತಾ ಇದ್ದೇನೆ. ಏಲಕ್ಕಿ ಪುಡಿ ಹಾಕ್ಲೇಬೇಕು ಅಂತೇನಿಲ್ಲ, ಅದು ಆಪ್ಷನಲ್. ಮತ್ತೆ ನೀವು ಸಿಹಿಗೆ ಬೆಲ್ಲನ ಬೇಕಿದ್ರು ಹಾಕ್ಬೋದು ಅಥವಾ ಜೇನುತುಪ್ಪ ಬೇಕಿದ್ರು ಹಾಕ್ಬೋದು. ನಾನು ಈ ಲಿಕ್ವಿಡ್ ಜಾಗರಿ ಇರ್ತದಲ್ಲ, ಜೋನಿ ಬೆಲ್ಲ ಅಂತ ಹೇಳ್ತಾರೆ, ಅದನ್ನ ಉಪಯೋಗಿಸಿದ್ದೀನಿ. ಸಿಹಿಗೆ ತಕ್ಕಷ್ಟು ಹಾಕೊಳ್ಬೋದು, ನೀವು ಜೇನುತುಪ್ಪನ ಕೂಡ ಹಾಕೊಳ್ಬೋದು. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಸರ್ವಿಂಗ್ ಗ್ಲಾಸಿಗೆ ಹಾಕೊಳ್ಬೋದು. ನೀವು ಚಿಲ್ ಮಾಡ್ಕೊಂಡು ಫ್ರಿಡ್ಜ್ನಲ್ಲಿ ಇಟ್ಕೊಂಡು ಅದನ್ನ ಸ್ವಲ್ಪ ಚಿಲ್ ಮಾಡಿ ನಂತರ ಕೂಡ ಸರ್ವ್ ಮಾಡ್ಬೋದು, ಇನ್ನೂ ಚೆನ್ನಾಗಿರ್ತದೆ ಕುಡಿಲಿಕ್ಕೆ. ತುಂಬಾ ಕಡಿಮೆ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿ ಹಾಲನ್ನ ಹಾಕದೇನೆ ಒಂದು milkshake ಹೇಗೆ ಮಾಡೋದಂತ ತೋರಿಸಿದ್ದೇನೆ. ಇದರಲ್ಲಿ ಗ್ಲೂಟೆನ್ ಕೂಡ ಇರೋದಿಲ್ಲ, ಆರೋಗ್ಯಕ್ಕೂ ಒಳ್ಳೇದು, ಬೇಸಿಗೆಗೆ ತುಂಬಾ ತಂಪು ನೀಡ್ತದೆ ದೇಹಕ್ಕೆ. ಇವತ್ತಿನ ಈ ರೆಸಿಪಿ ragi milkshake ಹಾಲು ಯೂಸ್ ಮಾಡದೆ ಮಾಡಿರುವಂತಹದ್ದು ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನೂ ಹೆಚ್ಚಿನ ರೆಸಿಪಿಗಳಿಗಾಗಿ ನಮ್ಮ ಚಾನೆಲ್ ಸವಿರುಚಿಯನ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೇನೆ. ಧನ್ಯವಾದಗಳು.